Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು Bengaluru ಇನಲ್ಲಿ NIA ಟೀಮ್ ಮತ್ತೆ ಶಂಕಿತ ಉಗ್ರರ ಬೇಟೆಯಾಡಿದೆ. ಜೈಲಿನಲ್ಲಿ ಮುದ್ದೆ ಮುರಿತಾ ಇದ್ದಂತಹ ಬಾಂಬ್ ಸ್ಫೋಟದ ಆರೋಪಿಗೆ ಸಾಥ್ ಕೊಟ್ಟ ಪೊಲೀಸಪ್ಪ, ವೈದ್ಯ ಸೇರಿ ಮೂವರು ಅಂಧರಾಗಿದ್ದಾರೆ. ಇಷ್ಟಕ್ಕೂ ಏನಿದು ಕಹಾನಿ ತೋರಿಸ್ತೀವಿ ನೋಡಿ.
ಜೈಲಿನಲ್ಲಿದ್ದ ಉಗ್ರನಿಗೆ ಸಾಥ್, ಮೂವರು NIA ಬಲೆಗೆ. ಮನೋವೈದ್ಯ, ಎಎಸ್ಐ, ಶಂಕಿತ ಉಗ್ರನ ತಾಯಿ ಮಾಡಿದ್ದೇನು? ರಾಜ್ಯದಲ್ಲಿ ಮತ್ತೆ ಮೂವರು ಶಂಕಿತ ಉಗ್ರರನ್ನ NIA ಬೇಟೆಯಾಡಿದ. ಜೀವಾವಧಿ ಶಿಕ್ಷೆಗೆ ಒಳಗಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಉಗ್ರನಿಗೆ ಈ ಮೂವರು ಸಹಕಾರ ನೀಡ್ತಿದ್ರು. ಎಸ್, ಪರಪ್ಪನ ಅಗ್ರಹಾರ ಜೈಲಿನ ಮನೋವೈದ್ಯ ಡಾಕ್ಟರ್ ನಾಗರಾಜ್, ಎಎಸ್ಐ ಆಗಿದ್ದ ಚಾಂದ್ ಪಾಷಾ, ನಾಪತ್ತೆಯಾಗಿರೋ ಶಂಕಿತ ಉಗ್ರನ ತಾಯಿ ಅನೀಸ್ ಫಾತಿಮಾ, ಈ ಮೂವರು ಆರೋಪಿಗಳನ್ನ NIA ಬಂಧಿಸಿದೆ. ಅಷ್ಟಕ್ಕೂ ಇದರ ಹಿಂದಿನ ಕತೆ ಏನಂದ್ರೆ, 2023ರಲ್ಲಿ ಆರ್ಟಿ ನಗರ ಮನೆಯೊಂದರ ಮೇಲೆ ದಾಳಿ ನಡೆಸಿದ್ದ Bengaluru ಸಿಸಿಬಿ ಪೊಲೀಸರು ಗ್ರೆನೇಡ್, ಪಿಸ್ತೂಲ್ ಸೀಸ್ ಮಾಡಿ ಐವರು ಶಂಕಿತ ಉಗ್ರರನ್ನ ಬಂಧಿಸಿತ್ತು. ಬಳಿಕ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರ ಟಿ ನಾಸೀರ್ ಜೈಲಿನಲ್ಲಿ ಕೂತು ಭಯೋತ್ಪಾದನೆ ಚಟುವಟಿಕೆಗಳಿಗೆ ಹುಡುಗರನ್ನ ರೆಡಿ ಮಾಡ್ತಿದ್ದ ವಿಚಾರ ಗೊತ್ತಾಗಿತ್ತು. ಈ ಸಂಬಂಧ ಅಖಾಡಕ್ಕೆ ಇಳಿದಿದ್ದ NIA ಈಗ ಮೂವರನ್ನ ಬಂಧಿಸಿದೆ. ಹಾಗಾದ್ರೆ ಬಂಧಿತ ಮೂವರಿಗೂ ಟಿ ನಾಸೀರ್ಗೂ ಇರೋ ಲಿಂಕ್ ಏನು ಹೇಳ್ತೀವಿ ನೋಡಿ. 4-5 ವರ್ಷಗಳಿಂದ ಪರಪ್ಪನ ಅಗ್ರಹಾರ ಜೈಲಲ್ಲಿ ಮನೋವೈದ್ಯನಾಗಿ ಕೆಲಸ ಮಾಡ್ತಿದ್ದ ಡಾಕ್ಟರ್ ನಾಗರಾಜ್ ಉಗ್ರ ಟಿ ನಾಸೀರ್ ಸೇರಿದಂತೆ ಖೈದಿಗಳಿಗೆ ಮೊಬೈಲ್ ಸಪ್ಲೈ ಮಾಡ್ತಿದ್ದ. ತನ್ನ ಸಹಾಯಕಿ ಪ್ರತಿಮಾ ಜೊತೆ ಸೇರಿ ಮೊಬೈಲ್ ಸ್ಮಗ್ಲಿಂಗ್ ಮಾಡ್ತಿದ್ನಂತೆ. ಇನ್ನು 2022ರಲ್ಲಿ ಟಿ ನಾಸೀರ್ ಪರ ಕೆಲಸ ಮಾಡ್ತಿದ್ದ ಜಾನ್ ಪಾಷಾ ಟಿ ನಾಸೀರ್ನನ್ನ ಜೈಲಿನಿಂದ ಯಾವಾಗ ಕೋರ್ಟ್ಗೆ ಕರೆದೊಯ್ತಿದ್ದ ಬಗ್ಗೆ ಟಿ ನಾಸೀರ್ ಸಂಪರ್ಕದಲ್ಲಿರೋ ಸಂಘಟನೆಗಳ ಸದಸ್ಯರಿಗೆ ಮಾಹಿತಿ ನೀಡ್ತಿದ್ದ. ಇನ್ನು ಜುನೈದ್ ಅಹಮದ್ ತಾಯಿ ಅನೀಸ್ ಫಾತಿಮಾ ಟಿ ನಾಸೀರ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ಲು. ಎಲ್ಇಟಿಗೆ ಫಂಡ್ ಸಂಗ್ರಹಿಸುವ ಬಗ್ಗೆ ಈಕೆಗೆ ನಾಸೀರ್ ಮಾಹಿತಿಯನ್ನ ನೀಡ್ತಾ ಇದ್ದ. ಇದನ್ನ ವಿದೇಶದಲ್ಲಿದ್ದ ಮಗ ಜುನೈದ್ಗೆ ಫಾತಿಮಾ ಮಾಹಿತಿ ನೀಡ್ತಿದ್ಲು. 2023ರಲ್ಲಿ Bengaluru ಇನಲ್ಲಿ ವಿಧ್ವಂಸಕ ಕೃತ್ಯ ಎಸಗಲು ಜೈಲಿನಲ್ಲೇ ಟಿ ನಾಸೀರ್ ಹುಡುಗರನ್ನ ರೆಡಿ ಮಾಡಿದ್ದ. ಈ ಕೃತ್ಯಕ್ಕೆ ಬೇಕಾದ ಸಹಕಾರವನ್ನ ಈ ಮೂವರು ಆರೋಪಿಗಳು ನೀಡ್ತಿದ್ರು. ಇಂಥ ಸ್ಫೋಟಕ ಮಾಹಿತಿ ಸಿಕ್ಕ ತಕ್ಷಣವೇ NIA ಅಧಿಕಾರಿಗಳು Bengaluru, Kolar ದ ಆರೋಪಿಗಳ ಮನೆ ಮೇಲೆ ದಾಳಿ ನಡೆಸಿ ಮೂವರನ್ನ ಬಂಧಿಸಿದ್ದಾರೆ. ಸದ್ಯ ಬಂಧಿತರ ಮನೆಯಲ್ಲಿ ಚಿನ್ನಾಭರಣ ಸೇರಿದಂತೆ ಕೆಲವು ಡಿಜಿಟಲ್ ಡಿವೈಸ್, ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ. ಈ ಎಲ್ಲರ ಪಾತ್ರ ಇನ್ನೂ ಏನೇನಿದೆ ಅನ್ನೋದು ತನಿಖೆಯಲ್ಲಿ ಬಯಲಾಗಬೇಕಿದೆ.
ಆನೇಕಲ್ನಿಂದ ರಾಮು ಜೊತೆ ಶಿವಪ್ರಸಾದ್, TV9 Bengaluru.